ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ ಹಾಗೂ ಕೊನೆಯ ಸಂಚಿಕೆ. ಯಾವ ಊರಿನಲ್ಲಿ ಚಿನ್ನುವನ್ನು ಬಂಜೆ ಎಂದು ಅವಮಾನ ಮಾಡಿದ್ರು ಅದೇ ಊರಲ್ಲಿ ಜಯರಾಜ್ ಅವರು ಸುತ್ತ ಹತ್ತಿರು ಹತ್ತೂರಿಗೂ ಹೇಳಿ ತನ್ನ ನಾದಿನಿಯ ಸೀಮಂತವನ್ನು ಅತಿ ವಿಜೃಂಭಣೆಯಿಂದ ಮಾಡಲು ಎಲ್ಲಾ ತಯಾರಿ ಮಾಡಿದ್ದರು. ಜಯರಾಜ್ ಅವರು ಎಷ್ಟು ಬಂಧು ಬಳಗದವರು ಇದ್ದಾರೋ ಎಲ್ಲರನ್ನೂ ಸೀಮಂತಕ್ಕೆ ಕರೆದಿದ್ರು. ಜಯರಾಜ್ ಅವರು ತಾವೇ ನಿಂತು ಎಲ್ಲಾ ತಯಾರಿಯನ್ನು ಮಾಡಿಸ್ತಿದ್ರು. ಸಿಂಚನಾಳ ಮಗುವಿಗೆ ಆಗಲೇ ಮೂರು ತಿಂಗಳು ತುಂಬಿತ್ತು. ಅನ್ನಪೂರ್ಣ ಮತ್ತು ಸಿಂಚನ ಕೂಡ ಮಗುವನ್ನು ಕರೆದುಕೊಂಡು ಶಿರಾಗೆ ಒಂದು ವಾರ ಮೊದಲೇ ಬಂದಿದ್ರು. ಕಿರಣನಿಗೆ ನೀನು ಸೀಮಂತದ ದಿನ ಬಾ ಎಂದು ಹೇಳಿದ್ರು ಕೇಳದೆ ಒಂದು ವಾರ ಕಚೇರಿಗೆ ರಜಾ ಹಾಕಿ ಅವನೂ ಕೂಡ ಊರಿನಲ್ಲಿಯೇ ಉಳಿದಿದ್ದನು. ರಶ್ಮಿ, ಇವತ್ತು ನಿನಗೆ ನನ್ನ ದೃಷ್ಟಿಯೇ ತಾಗುತ್ತದೆ, ಅಷ್ಟು ಸುಂದರವಾಗಿ ಕಾಣ್ತಿದೀಯ. ಕಿರಣ ಈಗ ನಿನ್ನನ್ನು ನೋಡಿದ್ರೆ ಕಳೆದೆ ಹೋಗುವುದಂತೂ ಖಚಿತ ಎಂದು ನಕ್ಕರು. ಚಿನ್ನು ಕೂಡ ಹಸಿರು ರೇಷ್ಮೆ ಸೀರೆ, ಹಸಿರು ಬಳೆ, ಒಡವೆಗಳು ಎಲ್ಲವನ್ನು ಹಾಕಿ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಚಿನ್ನುವಿನ ಇಂದಿನ ವಿಶೇಷ ಏನೆಂದರೆ ಕಿರಣನ ಅಮ್ಮ ಶಾಂತಿ ಅವರ ಒಡವೆಗಳನ್ನು ಹಾಕಿಕೊಂಡಿದ್ದಳು. ಇಂದು ಚಿನ್ನುವಿಗೆ ಅತಿ ಉತ್ಸಾಹದಿಂದ ಅಲಂಕಾರ ಮಾಡಿದ್ದು ಮಾತ್ರ ದಕ್ಷಿಣಿ. ದಕ್ಷಿಣಿಯ ಮಾತಿಗೆ ನಾಚಿ ನೀರಾದಳು. ಅವಳ ನಾಚಿಕೆಯನ್ನು ನೋಡಿದವಳು, ಈಗಲೇ ಇಷ್ಟೊಂದು ನಾಚಿಕೊಂಡರೆ ಹೇಗೆ? ನಿನ್ನ ನಾಚಿಕೆಯನ್ನು ನಿನ್ನ ಗಂಡನ ಬಳಿ ಸ್ವಲ್ಪ ಉಳಿಸಿಕೊ ಎಂದವಳು ಅವಳ ಜಡೆ ಹೆಣೆಯಲು ನಿಂತರೆ, ಅಕ್ಕ ಇವತ್ತು ಅಣ್ಣನ ಜೊತೆ ಜಡೆ ಎಣಿಸಿಕೊಳ್ಳಬೇಕು, ಅಣ್ಣನ್ನ ಕರಿತೀರಾ ಎಂದಳು. ಓ, ಈ ಆಸೆ ಬೇರೆ ಇದೆಯಾ ನಿನಗೆ ಎಂದು ನಕ್ಕವರು ಕುಳಿತಿರು, ಕರೆದು ಬರ್ತೀನಿ ಎಂದು ಹೊರ ಹೋಗಿದ್ದರು. ಏನೋ ಕಿರಣ, ಸೀಮಂತ ಚಿನ್ನುದಾದ್ರೂ ನೀನು ಮಾತ್ರ ಮದುಮಗನಂತೆ ರೆಡಿಯಾಗಿದ್ದೀಯಾ, ಇನ್ನೊಂದು ಮದುವೆಯಾಗುವ ಯೋಚನೆಯ ಇದೆಯಾ ಹೇಗೆ ಎಂದು ನಗುತ್ತಲೇ ಕಿಚಾಯಿಸಿದನು ಕೀರ್ತನ್. ಈಗಲೂ ಕಿರಣನಿಗೆ ಮದುವೆಯಾಗಿದೆ ಎಂದರೆ ಯಾರೂ ನಂಬುವುದಿಲ್ಲ. ಫಾರ್ಮಲ್ಸ್ ಹಾಕಿ ಹೆಗಲಿಗೊಂದು ಕಾಲೇಜು ಬ್ಯಾಗ್ ಹಿಡಿದು ರಸ್ತೆಯಲ್ಲಿ ನಡೆದು ಹೋದರೆ ಅವನ ಅಂದಕ್ಕೆ ಮಾರು ಹೋಗದ ಹುಡುಗಿಯರಿಲ್ಲ. ನವತರುಣನಂತೆ ಕಂಗೊಳಿಸುವ ಸುರಸುಂದರಾಂಗ ಅವನು. ಕೀರ್ತನ್ ಮಾತಿಗೆ ಅವನ ಹೊಟ್ಟೆಗೆ ಗುದ್ದಿದ ಸಿಂಧು, ಹಾಗೇನಾದ್ರೂ ಮಾಡಿದ್ರೆ ಚಿನ್ನು ಕೈಯಿಂದ ಕೊಲೆಯಾಗ್ತಾನೆ ಅಷ್ಟೇ ಎಂದಳು. ನಂಗೇನು ತೊಂದರೆ ಇಲ್ಲ, ನಮ್ಮ ಭಾವ ಹುಡುಗಿ ಹುಡುಕಿದ್ರೆ ಮದುವೆ ಆಗ್ತೀನಿ ಎಂದು ಸೂರ್ಯನ ಹೆಗಲ ಮೇಲೆ ಕೈ ಹಾಕಿ ನಗುತ್ತಾ ಹೇಳಿದನು ಕಿರಣ.
ಹುಡುಗಿ ಹುಡುಕುವ ತೊಂದರೆ ಯಾಕೆ, ನಾನೇ ಇದ್ದೀನಲ್ಲ ಎಂದು ಬಂದ ಧ್ವನಿ ಕಡೆ ಎಲ್ಲರೂ ನೋಡಿದರೆ ಅಲ್ಲಿ ಸಾತ್ವಿಕ ನಗುತ್ತಾ ನಿಂತಿದ್ದಳು. ಆಗಲೇ ಕಿರಣನ ಮುಖ ಕೋಪಕ್ಕೆ ಕೆಂಬಣ್ಣಕ್ಕೆ ತಿರುಗಿತು. ಸಾತ್ವಿಕ, ಏನು ಮಾತಾಡ್ತಿದೀಯ? ಅದೇ ಕೋಪದಲ್ಲಿ ಹೇಳಿದನು. ಏನು ಎಲ್ಲ ಇಷ್ಟೊಂದು ಸೀರಿಯಸ್ ಆಗಿ ನಿಂತು ಬಿಟ್ರಿ? ನಾನು ತಮಾಷೆ ಮಾಡಿದೆ ಅಷ್ಟೆ. ಅಷ್ಟಕ್ಕೂ ಈ ವಯಸ್ಸಾಗಿರುವ ಅಂಕಲ್ನ ಯಾರು ಮದುವೆ ಆಗ್ತಾರೆ? ಇನ್ನು ಬೇಕಿದ್ರೆ ರಶ್ಮಿಗೆ ಮದುಮಗಳು ಎಂದು ಹೇಳಬಹುದು. ಒಂದು ಮಗುವಿನ ತಾಯಿಯಾದರೂ ಅವಳ ಅಂದಕ್ಕೆ ಯಾರೂ ಸರಿಸಮ ಇಲ್ಲ ಎಂದು ಎಲ್ಲರಿಗೂ ನಗುತ್ತಾ ಹೇಳಿದವಳು, ಸರಿ ನಾನು ಒಳಗೆ ಹೋಗ್ತೀನಿ, ಮೊದಲು ರಶ್ಮಿಯನ್ನು ಮಾತನಾಡಿಸಬೇಕು ಎಂದು ಎಲ್ಲರಿಗೂ ಬೆನ್ನು ಹಾಕಿ ಹೊರಟವಳ ಕಣ್ಣುಗಳು ತುಂಬಿದವು. ಮನದಲ್ಲಿ ಎಷ್ಟೇ ನೋವಿದ್ದರೂ ಅದನ್ನು ಯಾರಲ್ಲಿಯೂ ತೋರ್ಪಡಿಸದೆ ಅಲ್ಲಿ ನಗುವಿನ ಮುಖವಾಡ ಹೊತ್ತು ನಿಂತಿದ್ದಳು ಸಾತ್ವಿಕ. ಅವಳಿಗಿರುವ ಅಂದಕ್ಕೆ, ಆಸ್ತಿಗೆ ಅವಳನ್ನು ಮದುವೆಯಾಗಲು ಹುಡುಗರು ಕ್ಯೂ ನಿಲ್ಲುತ್ತಾರೆ. ಆದರೆ ಅವಳಿಗೆ ಕಿರಣನನ್ನು ಬಿಟ್ಟು ಬೇರೆ ಯಾರ ಮೇಲೂ ಪ್ರೀತಿ ಹುಟ್ಟಲಿಲ್ಲ. ಆ ರಾಧೆ ಕೃಷ್ಣನನ್ನು ಆರಾಧಿಸುವಂತೆ ಕಿರಣನನ್ನು ಪ್ರೀತಿಸಿದಳು. ಆದರೆ ಅವನ ಮನಸ್ಸಲ್ಲಿ ತಾನಿಲ್ಲ ಎಂದು ತಿಳಿದಾಗಿನಿಂದ ಅವನನ್ನು ಪಡೆಯಲೇಬೇಕು ಎಂಬ ಹಠದಿಂದ ತಪ್ಪು ದಾರಿ ಹಿಡಿದಳು ಅಷ್ಟೆ. ಆದರೆ ಈಗ ಅವಳಿಗೆ ಕಿರಣನ ಮೇಲಿರುವ ಪ್ರೀತಿಯಿಂದ ಯಾರನ್ನು ಮದುವೆಯಾಗದೆ ಅವನನ್ನು ಎದೆಯೊಳಗೆ ದೇವರ ಸ್ಥಾನದಲ್ಲಿಟ್ಟು ಪೂಜಿಸುತ್ತಾಳೆ. ಸೂರ್ಯ, ನಿನ್ನನ್ನು ಎಲ್ಲೆಲ್ಲಿ ಅಂತ ಹುಡುಕುವುದು? ಯಾಕೆ ಅತ್ತಿಗೆ, ಏನಾಯ್ತು ಎಂದನು ಕಿರಣ. ಏನು ಅಂತ ಹೇಳೋದು ಕಿರಣ, ನಿನ್ನ ಹೆಂಡತಿಗೆ ಅವಳ ಅಣ್ಣನೇ ಜಡೆ ಹೆಣೆಯಬೇಕಂತೆ, ನನ್ನಿಂದ ಜಡೆ ಹೆಣಿಸಿಕೊಳ್ಳುತ್ತಿಲ್ಲ, ಹಠ ಹಿಡಿದು ಕುಳಿತಿದ್ದಾಳೆ ಎಂದು ದಕ್ಷಿಣಿ ಹೇಳಿದ ತಕ್ಷಣ ಅಲ್ಲಿದ್ದವರೆಲ್ಲ ಜೋರಾಗಿ ನಕ್ಕರೆ ಅವಳ ಆಸೆಗೆ ಹೃದಯ ತುಂಬಿ ಬಂದಿತ್ತು ಸೂರ್ಯನಿಗೆ. ಹೋಗಪ್ಪ ಹೋಗು, ಈಗ ನೀನು ಹೋಗ್ಲಿಲ್ಲ ಅಂದ್ರೆ ಅವಳ ಬಯಕೆ ತೀರದೆ ಅದಕ್ಕೂ ಮುಖ ಊದಿಸುತ್ತಾಳೆ ಎಂದು ನಕ್ಕನು ಕಿರಣ. ಕುರ್ಚಿಯ ಮೇಲೆ ಕನ್ನಡಿಯ ಮುಂದೆ ಕುಳಿತಿದ್ದವಳ ಮುಖದಲ್ಲಿ ಆಗಲೇ ತಾಯಿಯ ಕಳೆ ಎದ್ದು ಕಾಣುತ್ತಿತ್ತು. ಕನ್ನಡಿಯಲ್ಲಿ ಅಣ್ಣನ ಮುಖ ನೋಡಿದವಳಿಗೆ ಖುಷಿಯಾಯಿತು. ಅಣ್ಣ, ಎಲ್ಲಿ ಹೋಗಿದ್ದೆ, ತಲೆಬಾಚು ಎಂದು ಬಾಚಣಿಕೆಯನ್ನು ಕೈ ಮೇಲೆ ಮಾಡಿ ಹಿಡಿದಿದ್ದಳು. ಚಿಕ್ಕವಳಿದ್ದಾಗ ಅನ್ನಪೂರ್ಣ ಅವರು ಹೊಲಕ್ಕೆ ಹೋಗಿದ್ದಾಗ ಅಣ್ಣ ತಲೆಬಾಚು, ಶಾಲೆಗೆ ಸಮಯವಾಗುತ್ತದೆ ಎಂದು ಮುಗ್ಧತೆಯಿಂದ ಹೇಳುತ್ತಿದ್ದ ಅದೇ ಪುಟಾಣಿ ಈಗ ಸೂರ್ಯನಿಗೆ ಕಂಡಿದ್ದಳು. ಹಿಂದಿನಿಂದಲೇ ಅವಳ ಕುತ್ತಿಗೆ ಹಿಡಿದು ಮೇಲೆ ಮಾಡಿ ಅವಳ ಹಣೆಗೆ ಚುಂಬಿಸಿದವನು, ನನ್ನ ಕಣ್ಣಿಗೆ ನೀನು ಇನ್ನು ಪುಟಾಣಿಯ ಹಾಗೆ ಕಾಣ್ತಿದ್ದೀಯ, ಅಂಥದ್ರಲ್ಲಿ ನನ್ನ ಪುಟಾಣಿಗೆ ಮತ್ತೊಂದು ಪುಟಾಣಿ, ನನಗೆ ಎಷ್ಟು ಸಂತೋಷವಾಗುತ್ತಿದೆ ಗೊತ್ತಾ ಚಿನ್ನು ಎಂದು ಹೇಳುವವನ ಧ್ವನಿ ಭಾವುಕದಿಂದ ಕೂಡಿತು. ಅಣ್ಣ ತಂಗಿ ಇಬ್ರು ಇನ್ನು ಇಲ್ಲಿ ಏನ್ ಮಾಡ್ತಿದ್ದೀರಾ, ಅಲ್ಲಿ ಸಮಯ ಆಯಿತು ಎಂದು ಎಲ್ಲರೂ ಚಿನ್ನುವನ್ನು ಕರೆಯುತ್ತಿದ್ದಾರೆ ಎಂದು ಹೊರಗಿನಿಂದಲೇ ಮಾತನಾಡಿಕೊಂಡು ಬಂದಿದ್ದಳು ಸಿಂಚನ. ಅಕ್ಕ, ಬಾಣಂತಿ ನೀವು ಹೀಗೆಲ್ಲ ಓಡಾಡಬಾರ್ದು ಎಂದವಳು ನನ್ನ ಅಳಿಯ ಎಲ್ಲಿ ಎಂದಳು. ನಿನ್ನ ಅಳಿಯನಿಗೆ ಅಮ್ಮ ಒಬ್ಬರು ಇದ್ರೆ ನಾನು ಬೇಡ, ಹೆತ್ತವಳು ಬೇಡ, ಅಮ್ಮನ ಜೊತೆ ಇರಬೇಕು ಅಲ್ವಾ ಸಿಂಚನ ಎಂದು ತಂಗಿಯ ಜಡೆ ಎಣೆಯುತ್ತಲೇ ಹೇಳಿದನು ಸೂರ್ಯ.
ಹೌದು ಸೂರ್ಯ, ರಾತ್ರಿಯೆಲ್ಲ ಅಮ್ಮನನ್ನು ನಿದ್ದೆ ಮಾಡಲು ಬಿಡುವುದಿಲ್ಲ ಅವನು. ಅಮ್ಮನಿಗೆ ಅವನ ಕಾಟ ಜಾಸ್ತಿಯಾಗಿದೆ. ಇತ್ತೀಚೆಗೆ ತುಂಬಾ ಸಣ್ಣ ಆಗಿದ್ದಾರೆ ಎಂದಳು ಬೇಸರದಲ್ಲಿ. ಸೂರ್ಯನ ಮಗ ರಾತ್ರಿಯ ವೇಳೆ ಸಿಂಚನ ಎತ್ತಿಕೊಂಡರೂ ಸಹ ಅಳುತ್ತಾನೆ. ಆದರೆ ಅನ್ನಪೂರ್ಣ ಅವರು ಎತ್ತಿಕೊಂಡ ತಕ್ಷಣ ಸುಮ್ಮನಾಗುತ್ತಾನೆ. ಅವರನ್ನು ನಿದ್ದೆ ಮಾಡಲು ಬಿಡದೆ ಅವರ ತೊಡೆಯ ಮೇಲೆ ಆಟ ಆಡುತ್ತಾನೆ. ಸೂರ್ಯ, ನಿನ್ನ ತಂಗಿಗೆ ಜಡೆ ಹೆಣೆದು ಮುಗಿದಿಲ್ವಾ ಎಂದು ದಕ್ಷಿಣಿ ಅಲ್ಲಿಗೆ ಬಂದಿದ್ದರು. ಆಯ್ತು ಅಕ್ಕ, ಈಗ ಕರೆದುಕೊಂಡು ಹೋಗಿ ಎಂದವನು ತಂಗಿಯನ್ನು ತನ್ನ ಎದುರಿಗೆ ನಿಲ್ಲಿಸಿಕೊಂಡು ಮತ್ತೊಮ್ಮೆ ಹಣೆಗೆ ಚುಂಬಿಸಿದನು. ಚಿನ್ನು ಒಮ್ಮೆ ತನ್ನಣ್ಣನನ್ನು ತಬ್ಬಿಕೊಂಡು ಅಲ್ಲಿಂದ ಅವರ ಜೊತೆ ಹೊರಟಿದ್ದಳು. ಚಿನ್ನುವಿಗೆಂದೇ ಒಂದು ವೇದಿಕೆಯನ್ನು ತಯಾರು ಮಾಡಿದ್ದರು. ಅಲ್ಲಿ ಅವಳಿಗೆ ಇಷ್ಟವಾದ ಎಲ್ಲಾ ಸಿಹಿ ತಿನಿಸುಗಳನ್ನು ಮಾಡಿ ಇಟ್ಟಿದ್ದರು. ಕುರ್ಚಿಯ ಮೇಲೆ ಕುಳಿತವಳು ತನ್ನ ಗಂಡನಿಗೆ ಎಲ್ಲಾ ಕಡೆ ಕಣ್ಣಾಡಿಸಿದಳು. ಆದರೆ ಕಿರಣ ಎಲ್ಲೂ ಕಾಣಲಿಲ್ಲ. ಬೇಸರದಲ್ಲಿ ತಗೆ ತಲೆ ತಗ್ಗಿಸಿದವಳು ಮತ್ತೊಮ್ಮೆ ತಲೆ ಎತ್ತುವಷ್ಟರಲ್ಲಿ ಅವಳನ್ನೇ ನೋಡಿಕೊಂಡು ಬರುತ್ತಾ ಇವಳಿಂದ ಅನತಿ ದೂರದಲ್ಲಿ ನಿಂತನು ಕಿರಣ. ಇವಳ ಪಕ್ಕ ಬರಲು ಅಲ್ಲಿ ಹೆಂಗಸರು ಇದ್ದಿದ್ದರಿಂದ ಅವಳಿಂದ ದೂರವೇ ಕೈ ಕಟ್ಟಿ ನಿಂತು ಅವಳ ಮೇಲಿನ ಕಣ್ಣನ್ನು ಕೀಳದಾದನು. ತುಂಬು ಹೊಟ್ಟೆಯನ್ನು ಹೊತ್ತು ಸೌಂದರ್ಯದ ಗಣಿಯಂತೆ ಕಾಣುತ್ತಿದ್ದಳು. ಶ್ರೀಗಂಧದಿಂದ ಅದ್ದಿ ತೆಗೆದ ಚೆಲುವನ್ನು ಎಷ್ಟು ನೋಡಿದರೂ ಸಾಲದು ಅವನಿಗೆ. ಅವಳನ್ನೇ ನೋಡುತ್ತಾ ಕೈ ಕಟ್ಟಿ ನಿಂತವನು ಯಾರಿಗೂ ಕಾಣದ ಹಾಗೆ ಬಲಗೈ ಸನ್ನೆ ಮಾಡಿ ಸೂಪರ್ ಎಂದಿದ್ದನು. ಅವನ ಕೈ ನೋಡಿದವಳಿಗೆ ನಾಚಿಕೆ ಆವರಿಸಿ ಕಣ್ಣುಗಳು ನೆಲವನ್ನು ನೋಡತೊಡಗಿದವು. ನಿಮಿಷಗಳ ತರುವಾಯ ಮತ್ತೆ ಕತ್ತೆತ್ತಿದವಳಿಗೆ ತನ್ನ ಹಸ್ತದಲ್ಲಿಯೇ ಬೆರಳನ್ನು ಮಡಚಿ ಏನಾಯ್ತು ಎಂದು ಕೇಳುತ್ತಾ ಹುಬ್ಬು ಹಾರಿಸಿದನು. ಚಿನ್ನು ಏನಿಲ್ಲ ಎಂದು ತಲೆಯಾಡಿಸಿದಳು. ಅವರಿಬ್ಬರ ಸನ್ನೆಯ ಸಂಭಾಷಣೆಯನ್ನು ನೋಡುತ್ತಿದ್ದ ದಕ್ಷಿಣಿ ಕಿರಣನ ಬಳಿಗೆ ಬಂದು ಕೆಮ್ಮಿ ಕಿರಣನನ್ನು ಎಚ್ಚರಿಸಿದವಳು, ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಯಾರಿಗೂ ತಿಳಿಯುವುದಿಲ್ಲ ಎಂದುಕೊಂಡಿದ್ದಿ, ಅಲ್ಲಿ ನೋಡು ನಿಮ್ಮಣ್ಣ ನಿನ್ನನ್ನೇ ನೋಡುತ್ತಿದ್ದಾರೆ ಎಂದು ಜಯರಾಜ್ ಕುಳಿತಿರುವ ಕಡೆ ಕೈ ತೋರಿಸಿದರು. ಕಿರಣ ದಕ್ಷಿಣಿ ಕೈ ತೋರಿಸಿದ ಕಡೆ ನೋಡಿದರೆ ಜಯರಾಜ್ ಅವರ ಕಡೆಗೆ ನೋಡುತ್ತಾ ನಗುತ್ತಿದ್ದರು. ಅವರನ್ನು ನೋಡಿ ಪೆಚ್ಚಾದವನು ಹಣೆ ನೀವಿಕೊಂಡರೆ, ನೀನು ಈ ರೀತಿ ನೋಡುತ್ತಿದ್ದರೆ ತಾಯಿ ಮಗು ಇಬ್ಬರಿಗೂ ದೃಷ್ಟಿಯಾಗುತ್ತದೆ ಎಂದು ನಕ್ಕವಳು, ದೂರದಿಂದ ನೋಡುವ ಕಷ್ಟ ಯಾಕೆ, ಹೋಗಿ ಅವಳ ಪಕ್ಕ ನಿಂತು ನೋಡು ಎಂದರೆ ತಕ್ಷಣ ಅತ್ತಿಗೆ ನಾನು ಅಲ್ಲಿಗೆ ಹೋಗುವುದಿಲ್ಲ ಎಂದು ಹೇಳಿದನು. ಈಗ ನೀನು ರಶ್ಮಿಯ ಕೊರಳಿಗೆ ಹಾರ ಹಾಕಿ ಹಣೆಗೆ ಸಿಂಧೂರ ಹಚ್ಚಬೇಕು ಬಾ ಎಂದು ಬಲವಂತದಿಂದ ಅವನನ್ನು ಚಿನ್ನು ಇರುವಲ್ಲಿಗೆ ಕರೆದುಕೊಂಡು ಬಂದಿದ್ದಳು. ಮೊದಲಿಗೆ ಅವಳ ಕೊರಳಿಗೆ ಹಾರ ಹಾಕಿ ಹಣೆಗೆ ಸಿಂಧೂರ ಹಚ್ಚಿದವನು ಎಲ್ಲರ ಮುಂದೆಯೇ ಅವಳ ಹಣೆಗೆ ಚುಂಬಿಸಿದನು. ಕಿರಣ ಚಿನ್ನುಗೆ ಮುತ್ತು ಕೊಟ್ಟ ತಕ್ಷಣ ಅಲ್ಲೇ ನಿಂತಿದ್ದ ಕೀರ್ತನ್ ಸಿಂಧು ಓ ಎಂದು ಕೂಗಿದ ತಕ್ಷಣ ನಾಚಿಕೆ ಆವರಿಸಿ ಅಲ್ಲಿಂದ ಸರಿದು ಹೋಗಿದ್ದನು ಕಿರಣ. ಅವನ ವರ್ತನೆಗೆ ಎಲ್ಲರೂ ಜೋರಾಗಿ ನಕ್ಕಿದ್ದರು. ಅಲ್ಲಿದ್ದವರೆಲ್ಲರಿಗೂ ಕಿರಣ ಚಿನ್ನುಳನ್ನು ಎಷ್ಟು ಪ್ರೀತಿಸುತ್ತಾನೆ ಎಂದು ಚೆನ್ನಾಗಿ ಅರಿತಿದ್ದರು.
ಕೈಕಟ್ಟಿ ಒಂದೆಡೆ ನಿಂತಿದ್ದ ಸೂರ್ಯನ ಹೃದಯ ತನ್ನ ತಂಗಿಗೆ ಅವಳನ್ನು ಅರ್ಥ ಮಾಡಿಕೊಳ್ಳುವ ಗಂಡ ಸಿಕ್ಕಿದ್ದಾನೆ ಎಂದು ಹರ್ಷಿಸಿತು. ಅಲ್ಲದೆ ತನಗಿಂತ ಹೆಚ್ಚು ತನ್ನ ತಂಗಿಯನ್ನು ಪ್ರೀತಿಸುವ ಗಂಡ ಸಿಕ್ಕಿದ್ದಾನೆ ಎಂದುಕೊಂಡವನಿಗೆ ಸ್ನೇಹಿತನ ಮೇಲೆ ಹೆಮ್ಮೆಯ ಭಾವ ಮೂಡಿತು. ಅತ್ತೆ, ಕಣ್ಣಲ್ಲಿ ನೀರು ತುಂಬಿಕೊಂಡು ಭಾರವಾದ ಧ್ವನಿಯಲ್ಲಿ ಕರೆದಿದ್ದಳು. ಯಾರು ನಿನ್ನ ಅತ್ತೆ? ಇಲ್ಲಿ ನಿನ್ನ ದುರಹಂಕಾರಿ ಅತ್ತೆ ಸತ್ತು ಹೋಗಿ ಎಷ್ಟೋ ದಿನಗಳು, ಅಲ್ಲ ಅಲ್ಲ ವರ್ಷಗಳೇ ಕಳೆದಿವೆ. ನನಗೆ ಅತ್ತೆ ಎನ್ನುವ ಸಂಬಂಧಿಕರು ಯಾರೂ ಇಲ್ಲ. ದಕ್ಷಿಣಿ ಕೂಡ ಭಾರವಾದ ಧ್ವನಿಯಲ್ಲಿ ಹೇಳಿದಳು. ಹಾಗೆ ಹೇಳ್ಬೇಡ ಅತ್ತೆ. ನನಗೆ ಬುದ್ಧಿ ಬಂದಾಗಿಂದ ಅಪ್ಪ ಅಮ್ಮನಿಗಿಂತ ನನ್ನನ್ನೇ ಹಚ್ಚಿಕೊಂಡು ಬೆಳೆದಿದ್ದೇನೆ. ಈಗ ನೀನು ನನ್ನನ್ನು ದೂರ ಮಾಡಿದ ಮೇಲೆ ಪ್ರತಿದಿನ ಸತ್ತು ಬದುಕಿದ್ದೇನೆ. ಆದರೆ ನಿನ್ನನ್ನು ಮಾತ್ರ ಬಿಟ್ಟಿರಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಈಗಲಾದ್ರೂ ನನ್ನನ್ನು ಕ್ಷಮಿಸುತ್ತೀಯಾ ಅತ್ತೆ ಎಂದು ದಕ್ಷಿಣಿಯ ಕಾಲು ಹಿಡಿದಳು ಸಾತ್ವಿಕ. ಸಾತ್ವಿಕ ಕಾಲು ಹಿಡಿದ ತಕ್ಷಣ ಇಷ್ಟು ದಿನ ಇದ್ದ ಅವಳ ಮೇಲಿನ ಕೋಪ ಕರಗಿತು. ಅಲ್ಲದೆ ಸಾತ್ವಿಕ ಈಗ ತುಂಬಾ ಬದಲಾಗಿದ್ದಳು. ಮೈ ಕಾಣುವ ಹಾಗೆ ಚಿಕ್ಕ ಚಿಕ್ಕ ಬಟ್ಟೆ ಹಾಕಿಕೊಂಡು ಗತ್ತಿನಲ್ಲಿ ಮೆರೆಯುತ್ತಿದ್ದವಳು ಈಗ ಒಂದು ಸಾಧಾರಣ ಸೀರೆಯಲ್ಲಿದ್ದಾಳೆ. ಮೊದಲಿಗಿಂತ ಪೂರ್ತಿಯಾಗಿ ಸೊರಗಿದ್ದಾಳೆ. ಅವಳನ್ನು ನೋಡಿ ದಕ್ಷಿಣಿಯ ಒಡಲೊಳಗೆ ಸಂಕಟವಾಗಿತ್ತು. ಅಣ್ಣನ ಮಗಳು ಎಂದು ತನ್ನ ಮಕ್ಕಳಿನಂತೆ ನೋಡಿಕೊಂಡು ತನ್ನೆಲ್ಲ ಪ್ರೀತಿಯನ್ನು ಧಾರೆ ಎರೆದು ಬೆಳೆಸಿದಳು. ಅವಳು ನೋವು ತಿನ್ನುವುದನ್ನು ಸಹಿಸದೆ ಕಾಲು ಹಿಡಿದವಳನ್ನು ಮೇಲೆ ಎಣಿಸಿ ಸಾತ್ವಿಕ ಎಂದು ಹೇಳುತ್ತಾ ತಬ್ಬಿ ತನ್ನ ಕಣ್ಣೀರನ್ನು ಹೊರಹಾಕಿದ್ದಳು. ಇಬ್ಬರ ಮಾತನ್ನು ಕೇಳುತ್ತಾ ಅಲ್ಲೇ ಮರೆಯಲ್ಲಿ ನಿಂತಿದ್ದ ಜಯರಾಜ್ ಅವರ ತುಟಿಯರಳಿದವು. ಎಷ್ಟೋ ರಾತ್ರಿಗಳು ತನ್ನವರನ್ನು ನೆನೆದು ದಕ್ಷಿಣಿ ಕಣ್ಣೀರು ಹಾಕುವುದನ್ನು ಜಯರಾಜ್ ಅವರು ನೋಡಿದ್ದರು. ಈಗ ಹೆಂಡತಿಯು ಮೌನವಾಗಿ ನೋವು ತಿನ್ನುವುದು ಇಂದಿಗೆ ಕೊನೆಯಾಯಿತು ಎಂದು ಜಯರಾಜ್ ಅವರ ಮನಸ್ಸಿಗೆ ನೆಮ್ಮದಿಯಾಯಿತು. ಎಲ್ಲರ ಮುಖದಲ್ಲೂ ನೆಮ್ಮದಿ, ಖುಷಿ ತುಂಬಿ ತುಳುಕುತ್ತಿತ್ತು. ಹೀಗಿರುವಾಗ ಯಾರೂ ಊಹಿಸದ ಅವಘಡ ನಡೆದು ಹೋಗಿತ್ತು. ಸೀಮಂತ ಕಾರ್ಯಕ್ರಮ ಮುಗಿದ ನಂತರ ತನ್ನ ಕೋಣೆಗೆ ಹೋಗುತ್ತಿದ್ದ ಚಿನ್ನು ಕಾಲು ಜಾರಿ ಬಿದ್ದಿದ್ದರಿಂದ ಅವಳ ಹೊಟ್ಟೆಗೆ ಪೆಟ್ಟಾಗಿತ್ತು. ಮೊದಲೇ ಡಾಕ್ಟರ್ ವತ್ಸಲ ಅವರು ಅವಳ ಬಿಪಿ ಏರುಪೇರು ಆಗಿರುವುದರಿಂದ ಮತ್ತು ಅವಳ ಹಿಮೋಗ್ಲೋಬಿನ್ ಕಡಿಮೆ ಇರುವುದರಿಂದ ತುಂಬಾ ವೀಕ್ ಇದ್ದಾಳೆ, ಅವಳನ್ನು ಹುಷಾರಾಗಿ ನೋಡಿಕೊಳ್ಳಬೇಕು ಎಂದು ಮೊದಲೇ ಎಚ್ಚರಿಕೆ ಕೊಟ್ಟಿದ್ದರು. ಅದಕ್ಕಾಗಿಯೇ ಕಿರಣ ಯಾವಾಗಲೂ ಅವಳ ಜೊತೆಯಲ್ಲಿಯೇ ಇದ್ದು ಅವಳನ್ನು ಕಣ್ಣಿನ ರೆಪ್ಪೆಯ ರೀತಿ ನೋಡಿಕೊಳ್ಳುತ್ತಿದ್ದನು. ಆದರೆ ಇಂದು ಅವನ ಕಣ್ತಪ್ಪಿಸಿ ಅವಘಡ ನಡೆದು ಹೋಗಿತ್ತು. ವೈದ್ಯರು ನೀಡಿದ ಹೆರಿಗೆಯ ದಿನಾಂಕಕ್ಕೆ ಇನ್ನು ಇಪ್ಪತ್ತು ದಿನಗಳ ಬಾಕಿ ಇದ್ದವು. ಅಷ್ಟರಲ್ಲಿ ವಿಧಿಯು ತನ್ನ ಅಟ್ಟಹಾಸ ಮೆರೆದಿತ್ತು.
ಅಮ್ಮಾ ಎಂದು ಅವಳ ಕೂಗು ಇಡೀ ಮನೆಯ ಮೂಲೆ ಮೂಲೆಗೆ ಪ್ರತಿಧ್ವನಿಸುತ್ತಿತ್ತು. ಅವಳ ಕೂಗಿಗೆ ಎಲ್ಲರ ಹೃದಯವೂ ಸ್ತಬ್ಧವ ಸ್ತಬ್ಧವಾಗಿತ್ತು. ಸೂರ್ಯನ ಮಡಿಲಿನಲ್ಲಿ ತಲೆ, ಅನ್ನಪೂರ್ಣ ಅವರ ಮಡಿಲಿನಲ್ಲಿ ಕಾಲು ಹಾಕಿ, ಅಣ್ಣ ನಾನು ಬದುಕಲ್ಲ, ನನ್ನ ಮಗುವನ್ನು ಉಳಿಸಿಕೊ ಎನ್ನುವ ಅವಳ ಆರ್ತನಾದ ಎಲ್ಲರ ಕಿವಿಗೂ ಬೆಂಕಿಯ ಉಂಡೆಯಾಗಿ ಅಪ್ಪಳಿಸುತ್ತಿತ್ತು. ಹೆಂಡತಿಯ ಸ್ಥಿತಿಯನ್ನು ನೋಡಿ ಸಹಿಸಲಾಗದೆ ಮನಸ್ಸನ್ನು ಕಲ್ಲು ಮಾಡಿ ಒಂದೆಡೆ ನಿಂತಿದ್ದನು ಕಿರಣ. ಅವಳ ಬಳಿಗೆ ಬರಲು ಅವನ ಕಾಲು ಸಹಕರಿಸುತ್ತಿಲ್ಲ. ಅಲ್ಲದೆ ಅಲ್ಲಿ ಏನು ನಡೆಯುತ್ತಿದೆ ಎಂಬುದೇ ಅವನಿಗೆ ಅರಿವಾಗುತ್ತಿಲ್ಲ. ಜಯರಾಜ್ ಅವರು ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಇನ್ನು ಧರ್ಮೇಗೌಡರು ಕೂಡ ಮಗಳ ಸ್ಥಿತಿಯನ್ನು ನೋಡಲಾಗದೆ ಎದೆ ಹಿಡಿದು ಕುಸಿದು ಬಿದ್ದಿದ್ದರು. ಅವರನ್ನು ಕೀರ್ತನ್ ಮತ್ತು ಸಿಂಧು ಹಿಡಿದಿದ್ದರು. ಸಿಂಚನಾಳಂತೂ ಮಗುವನ್ನು ತೋಳಲ್ಲಿ ಹಿಡಿದು ಒಂದೇ ಸಮ ಅಳುತ್ತಾ ನಿಂತಿದ್ದಳು. ರಶ್ಮಿ, ಹಾಗೆಲ್ಲ ಹೇಳ್ಬೇಡ, ನಿನಗೆ ಏನೂ ಆಗುವುದಿಲ್ಲ ಎಂದು ದಕ್ಷಿಣಿ ಕೂಡ ಅಳುತ್ತಲೇ ಹೇಳುತ್ತಿದ್ದಳು. ಕಿರಣ, ಬೇಗ ಬಾರೋ, ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಣ ಎಂದು ಜೋರಾಗಿ ಕೂಗಿದನು ಸೂರ್ಯ. ಆದರೆ ಜಗದ ಪರಿವೇ ಇಲ್ಲದೆ ನಿಂತಿರುವ ಕಿರಣನಿಗೆ ಅವನ ಕೂಗು ಕೇಳಿಸಲೇ ಇಲ್ಲ. ಕಿರಣ, ನೀನು ಹೀಗೆ ನಿಂತರೆ ನಮಗೆಲ್ಲ ತುಂಬಾ ಭಯವಾಗುತ್ತದೆ, ಮೊದಲು ರಶ್ಮಿಯನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಣ ಬಾ ಎಂದು ಬೈರ ಬಲವಂತ ಮಾಡಿ ಅವನನ್ನು ಚಿನ್ನುವಿನ ಬಳಿಗೆ ಕರೆದುಕೊಂಡು ಬಂದಿದ್ದನು. ನಡುಗುವ ಕೈಗಳಿಂದಲೇ ಅವಳ ಕೈ ಹಿಡಿದವನು, ಚಿನ್ನು, ನಿನಗೆ ಏನಾಗಲು ನಾನು ಬಿಡುವುದಿಲ್ಲ, ಧೈರ್ಯವಾಗಿರು ಎಂದು ಸೂರ್ಯ ಎತ್ತಿಕೊ, ಮೊದಲು ಬೇಗ ಹಾಸ್ಪಿಟಲ್ಗೆ ಹೋಗೋಣ ಎಂದನು. ಚಿನ್ನುವನ್ನು ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಎಲ್ಲರೂ ಹೊರಟರು. ಆದರೆ ಅದು ಚಿಕ್ಕ ಹಾಸ್ಪಿಟಲ್ ಆಗಿದ್ದರಿಂದ ಅವಳ ನರಟ ನರಳಾಟವನ್ನು ನೋಡಿದ ಹಾಸ್ಪಿಟಲ್ನ ವೈದ್ಯರು ಇಲ್ಲಿ ಈ ಕೇಸ್ ಆಗುವುದಿಲ್ಲ, ಮೊದಲು ಬೇಗ ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದ್ದರು. ವೈದ್ಯರು ಬೆಂಗಳೂರಿಗೆ ಹೋಗಿ ಎಂದು ಹೇಳುತ್ತಿದ್ದ ಹಾಗೆ ಎಲ್ಲರ ಎಲ್ಲರೂ ಭಯಭೀತರಾದರು. ಆದರೂ ತಡ ಮಾಡದೆ ಆಂಬ್ಯುಲೆನ್ಸ್ ಸಹಾಯದಿಂದ ಬೆಂಗಳೂರಿನ ಹಾಸ್ಪಿಟಲ್ಗೆ ಬಂದಿದ್ದರು. ಡಾಕ್ಟರ್ ವತ್ಸಲ ಅವರಿಗೆ ಮೊದಲೇ ಕರೆ ಮಾಡಿ ತಿಳಿಸಿದ್ದರಿಂದ ಅವಳ ಸ್ಥಿತಿಯನ್ನು ಮೊದಲೇ ಅಂದಾಜಿಸಿದ ಡಾಕ್ಟರ್ ವತ್ಸಲ ಅವರು ಆಪರೇಷನ್ಗೆ ಎಲ್ಲಾ ತಯಾರಿಯನ್ನು ಮಾಡಿಕೊಂಡಿದ್ದರು. ಆಂಬ್ಯುಲೆನ್ಸ್ನಿಂದ ಕರೆದುಕೊಂಡು ಬಂದ ಚಿನ್ನುವನ್ನು ನೋಡಿದ ಡಾಕ್ಟರ್ ವತ್ಸಲ ಅವರು ಸ್ವತಃ ಅವರೇ ಅವಳ ಸ್ಥಿತಿಯನ್ನು ನೋಡಿ ಹೆದರಿದ್ದರು. ಹೊಟ್ಟೆ ನೋವನ್ನು ತಾಳಲಾಗದೆ ಅತ್ತು ಅತ್ತು ಸುಸ್ತಾದವಳು ಆಗಲೇ ಪ್ರಜ್ಞೆ ತಪ್ಪುವ ಸ್ಥಿತಿಯಲ್ಲಿದ್ದಳು. ಡಾಕ್ಟರ್ ವತ್ಸಲ ಅವರು ತಡ ಮಾಡದೆ ಯಾರಲ್ಲಿಯೂ ಮಾತು ಕೂಡ ಆಡದೆ ಅವಳನ್ನು ಕರೆದುಕೊಂಡು ಆಪರೇಷನ್ ಥಿಯೇಟರ್ ಒಳಗೆ ಹೋಗಿದ್ದರು. ಕೀರ್ತನ್ ಎದೆ ನೋವು ಎಂದು ಕುಸಿದಿದ್ದ ಧರ್ಮೇಗೌಡರನ್ನು ಅದೇ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದನು. ವೈದ್ಯರು ಒಳಗಡೆ ಆಪರೇಷನ್ ಮಾಡುತ್ತಿದ್ದರೆ ಅದರ ಹೊರಗಡೆ ಜಯರಾಜ್, ದಕ್ಷಿಣಿ, ಬೈರ ಒಂದೆಡೆ ಕುಳಿತಿದ್ದರೆ ಸಿಂಚನ ತನ್ನ ಮಗುವನ್ನು ತೋಳಿನಲ್ಲಿ ಹಿಡಿದುಕೊಂಡೇ ಕುಳಿತಿದ್ದಳು. ಸೂರ್ಯ, ನನ್ನ ಮಗಳಿಗೆ ಏನೂ ಆಗುವುದಿಲ್ಲ ಅಲ್ವಾ ಎಂದು ಮಗನ ಭುಜಕ್ಕೆ ಒರಗಿ ಒಂದೇ ಸಮ ಅಳುತ್ತಿದ್ದರು ಅನ್ನಪೂರ್ಣ ಅವರು. ತನ್ನ ಎದೆಯೊಳಗೆ ಇರುವ ಭಯವನ್ನು ತನ್ನ ತಾಯಿಗೆ ಹೇಗೆ ತಾನೇ ಹೇಳಿಯಾನು? ಏನೂ ಆಗುವುದಿಲ್ಲ ಅಮ್ಮ ಎಂದು ಬಾಯಿ ಮಾತಿನಲ್ಲಿ ಹೇಳಿ ತನ್ನಮ್ಮನಿಗೆ ಸಮಾಧಾನ ಮಾಡಲು ನೋಡಿದನು.
ಸೂರ್ಯನ ಒಂದು ಭುಜಕ್ಕೆ ಅನ್ನಪೂರ್ಣ ಅವರು ಒರಗಿದರೆ ಇನ್ನೊಂದು ಭುಜಕ್ಕೆ ಕಿರಣ ಒರಗಿ ಕಣ್ಣು ಮುಚ್ಚಿದವನು, ಸೂರ್ಯ, ನಿನ್ನ ತಂಗಿಗೆ ನೀನಂದ್ರೆ ತುಂಬಾ ಪ್ರೀತಿ ಅಲ್ವಾ? ಅವಳು ನನ್ನ ಮಾತಿಗಿಂತ ನಿನ್ನ ಮಾತನ್ನೇ ಹೆಚ್ಚು ಕೇಳುವುದು. ನನ್ನನ್ನು ಬಿಟ್ಟು ಹೋಗ್ಬೇಡ ಎಂದು ನೀನು ಹೇಳಿದ್ರೆ ಖಂಡಿತ ಕೇಳುತ್ತಾಳೆ. ಹೋಗಿ ಅವಳ ಜೊತೆ ಮಾತನಾಡು ಎಂದು ಹೇಳುತ್ತಿದ್ದನು. ಅವನ ಮಾತಿಗೆ ಏನು ಪ್ರತ್ಯುತ್ತರ ಕೊಡಬೇಕು ಎಂದು ತಿಳಿಯದೆ ಒಳಗೊಳಗೆ ನೋವು ತಿನ್ನುತ್ತಿದ್ದನು ಸೂರ್ಯ. ಒಂದು ಗಂಟೆಯ ನಂತರ ಬಟ್ಟೆ ಸುತ್ತಿದ ಮಗುವನ್ನು ಕೈಯಲ್ಲಿ ಹಿಡಿದು ಡಾಕ್ಟರ್ ವತ್ಸಲ ಅವರು ಹೊರಗೆ ಬಂದ ನಂತರ ಎಲ್ಲರೂ ಅವರ ಬಳಿಗೆ ಓಡಿದರು. ನನ್ನ ವೃತ್ತಿ ಜೀವನದಲ್ಲಿ ಇವತ್ತಿನಷ್ಟು ಭಯ ನಾನು ಯಾವತ್ತೂ ಪಟ್ಟಿರಲಿಲ್ಲ ಎಂದೂ ನಡುಗದ ಕೈ ಇವತ್ತು ಆಪರೇಷನ್ ಮಾಡಲು ಸಹಕರಿಸದೆ ನಡುಗುತ್ತಿತ್ತು. ಇವತ್ತಿನ ಆಪರೇಷನ್ ನನಗೆ ಸವಾಲಾಗಿತ್ತು. ನೋಡು ಕಿರಣ, ನಿನ್ನ ನೋವನ್ನು ನೋಡಲಾರದೆ ನಿನ್ನ ಅಮ್ಮ ಮತ್ತೆ ಹುಟ್ಟಿ ಬಂದಿದ್ದಾಳೆ ಎಂದು ಕಿರಣನ ಮುಂದೆ ಮಗುವನ್ನು ಹಿಡಿದಿದ್ದರು. ಅವರಿಂದ ಮಗು ಪಡೆಯ ಪಡೆಯದೆ, ಆಂಟಿ, ಚಿನ್ನು ಹೇಗಿದ್ದಾಳೆ? ನಾನು ಅವಳನ್ನು ನೋಡ್ಬೇಕು ಎಂದನು. ವತ್ಸಲ ಅವರ ಮುಂದೆ ಕೈ ಚಾಚಿದ ಅನ್ನಪೂರ್ಣ ಅವರಿಗೆ ಮಗುವನ್ನು ನೀಡಿದವರು, ನಿನ್ನ ಹೆಂಡತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ, ಆದ್ರೆ ಈಗ ಅವಳಿಗೆ ಪ್ರಜ್ಞೆ ಇಲ್ಲ. ಪ್ರಜ್ಞೆ ಬಂದ ನಂತರ ಎಲ್ಲರೂ ಹೋಗಿ ನೋಡಿ ಎಂದವರು ಅಲ್ಲಿಂದ ಹೊರಟಿದ್ದರು. ಚಿನ್ನು ಆರೋಗ್ಯವಾಗಿದ್ದಾಳೆ ಎಂದು ತಿಳಿದು ಎಲ್ಲರೂ ಮಿಡಿದಾದ ಉಸಿರನ್ನು ಹೊರದಬ್ಬಿದರು. ಅನ್ನಪೂರ್ಣ ಅವರ ಕೈಯಲ್ಲಿದ್ದ ಮಗುವನ್ನು ಖುಷಿಯಿಂದ ತನ್ನ ತೋಳಿಗೆ ತೆಗೆದುಕೊಂಡ ದಕ್ಷಿಣಿಯ ಖುಷಿಗೆ ಪಾರವೇ ಇರಲಿಲ್ಲ. ಜಯರಾಜ್ ಅವರು ಮಗುವನ್ನು ತನ್ನ ತೋಳಿಗೆ ತೆಗೆದುಕೊಂಡು ತುಂಬಾ ಖುಷಿಪಟ್ಟರು. ಚಿನ್ನುಗೆ ಪ್ರಜ್ಞೆ ಬಂದು ಅವಳನ್ನು ವಾರ್ಡಿಗೆ ಶಿಫ್ಟ್ ಮಾಡಲಾಗಿತ್ತು. ಎದೆ ನೋವಿಗೆ ಚಿಕಿತ್ಸೆ ಪಡೆದ ಧರ್ಮೇಗೌಡರು ಮೊದಲು ಮಗಳನ್ನು ನೋಡಬೇಕು ಎಂದು ಬಂದಿದ್ದರು. ತನ್ನ ಮಗಳ ನೋವನ್ನು ಕಣ್ಣಾರೆ ಕಂಡವರಿಗೆ ತನ್ನ ಮಗಳು ಬದುಕುತ್ತಾಳೆ ಎಂಬ ಯಾವ ನಂಬಿಕೆಯೂ ಇರಲಿಲ್ಲ. ಆದರೆ ಪವಾಡ ಎಂಬಂತೆ ಮಗಳು ಬದುಕಿದ್ದು ಬಹಳವೇ ಸಂತೋಷವಾಗಿತ್ತು. ಕಣ್ಣು ಬಿಟ್ಟು ಎಲ್ಲರನ್ನು ನೋಡುತ್ತಿದ್ದ ತನ್ನ ಹೆಂಡತಿಯನ್ನು ನೋಡಿ ಹೋದ ಜೀವ ಬಂದಂತಾಗಿತ್ತು ಕಿರಣನಿಗೆ. ಚಿನ್ನು, ಅಂತೂ ನನಗೆ ಮುದ್ದಾದ ಸೊಸೆಯನ್ನು ಕೊಟ್ಟೆ ಎಂದು ಸೂರ್ಯ ಅವಳ ಹಣೆಗೆ ಮುತ್ತನ್ನಿರಿಸಿದನು. Thank you ಚಿನ್ನು, ನೀನು ಹೇಳಿದ ಹಾಗೆ ನನ್ನ ಅಮ್ಮನನ್ನು ನನಗೆ ಮರಳಿ ಕೊಟ್ಟಿದ್ದೀಯ ಎಂದು ಇನ್ನೊಂದೆಡೆ ಕುಳಿತ ಕಿರಣನು ಕೂಡ ಅವಳ ಹಣೆಗೆ ಚುಂಬಿಸಿದನು. ಸಮಾಜದ ಜನರಿಂದ ಬಂಜೆ ಎನಿಸಿಕೊಂಡವಳು ಇಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿ ತಾಯಿಯಾಗಿ ಪರಿಪೂರ್ಣಳಾಗಿದ್ದಳು. ಅಣ್ಣನ ಮಾತಿಗೆ ಮತ್ತು ಗಂಡನ ಮಾತಿಗೆ ದೇಹದಲ್ಲಿ ನೋವಿದ್ದರೂ ಸಹ ತುಟಿಯರಳಿಸಿದ್ದಳು. ಅವಳ ಈ ಒಂದು ನಗು ಇಡೀ ಕುಟುಂಬದ ನಗುವಾಗಿತ್ತು. ಅವಳೊಬ್ಬಳು ನೋವು ತಿಂದರೆ ಇಡೀ ಕುಟುಂಬ ನೋವು ತಿನ್ನುತ್ತದೆ. ಅವಳೊಬ್ಬಳು ನಗು ನಗುತ್ತಾ ಇದ್ದರೆ ಇಡೀ ಕುಟುಂಬವೇ ನಗು ನಗುತ್ತಾ ಇರುತ್ತದೆ. ಅವಳು ಸುತ್ತ ನಿಂತಿದ್ದ ಎಲ್ಲರ ಹೃದಯದಲ್ಲೂ ಸಂಭ್ರಮ ಮನೆ ಮಾಡಿತು. ಇಲ್ಲಿ ಎಲ್ಲರ ನಡುವೆಯೂ ಊಹೆಗೆ ನಿಲುಕದ ಬಾಂಧವ್ಯ ಅಡಗಿತು. ಮುಕ್ತಾಯ. ಇದೊಂದು ಕೌಟುಂಬಿಕ ಕತೆ, ಕುಟುಂಬಗಳ ನಡುವೆ ಹೆಣೆದಂತಹ ಕತೆ. ನನ್ನ ಕಲ್ಪನೆಯ ಕಥೆಯನ್ನು ಓದಿ ಮೆಚ್ಚಿಕೊಂಡ ನಿಮಗೆಲ್ಲ ತುಂಬು ಹೃದಯದ ಧನ್ಯವಾದಗಳು.